ಚಿನ್ನ ಖರೀದಿ ಮಾಡುವವರಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇವಾಗ ಬಂದಿರುವಂಥದ್ದು. ಚಿನ್ನ ಬೆಲೆ ಇಳಿಕೆ ಆಗಿದೆಯಾ ಏರಿಕೆ ಆಗಿದೆಯಾ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿದ್ಮೇಲೆ ಅರ್ಥ ಆಗಿರುತ್ತೆ ಬಹುಶೇಕಡ ಚಿನ್ನದ ಬೆಲೆ ಇವತ್ತು ಇಳಿಕೆ ಆಗಿಲ್ಲ, ಅದರ ಹೊರತಾಗಿ ತುಂಬಾ ಏರಿಕೆ ಆಗಿರುವಂಥ ಚಿನ್ನ ಹಾಗೂ ಬೆಳ್ಳಿಯ ದರ. ಆಲ್ ಆಫ್ ಸಡನ್ ಇವಾಗ ಚಿನ್ನದ ಬೆಲೆ ಏರಿಕೆ ಕಂಡಿದೆ. ಎಷ್ಟು ಗ್ರಾಮ್ ಯಾವತ್ತು ಎಷ್ಟು ಕಂಪ್ಯಾರಿಸನ್ನ ಮಾಡಿ ಇವತ್ತಿನ ಗ್ರಾಮ್ನ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದು ಇವತ್ತು 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 6,885, ನಿನ್ನೆ 6,825 ರೂಪಾಯಿ. 10 ಗ್ರಾಮಿನ ಚಿನ್ನ ಇವತ್ತು 68,850, ನಿನ್ನೆ 68,250 ರೂಪಾಯಿ ಇತ್ತು. ಓವರಾಲ್ ಇವತ್ತು 22 ಕ್ಯಾರೆಟ್ ಚಿನ್ನದಲ್ಲಿ 60 ರೂಪಾಯಿ ಬೆಲೆ ಏರಿಕೆ ಆಗಿರುವಂಥ ಚಿನ್ನ. ಹಾಗೆ ಮುಂದಿಂದು 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ 7,511 ರೂಪಾಯಿ, ನಿನ್ನೆ 7,445 ರೂಪಾಯಿ. 10 ಗ್ರಾಮಿನ ಚಿನ್ನ 71,110 ರೂಪಾಯಿ, ನಿನ್ನೆ 74,450 ರೂಪಾಯಿ. ಅಲ್ಲಿಗೆ ಇವತ್ತು 24 ಕ್ಯಾರೆಟ್ ಚಿನ್ನದಲ್ಲೂ ಸಹ ಬೆಲೆ ಏರಿಕೆಯಾಗಿರುವಂಥ ಚಿನ್ನ 1 ಗ್ರಾಮ್ಗೆ ಬರೋಬ್ಬರಿ ಇವತ್ತು 66 ರೂಪಾಯಿ ಬೆಲೆ ಏರಿಕೆ ಆಗಿದೆ. ಮುಂದಿಂದು 18 ಕ್ಯಾರೆಟ್ ಚಿನ್ನ ನೋಡೋದಾದರೆ 1 ಗ್ರಾಮ್ಗೆ 5,633 ರೂಪಾಯಿ, ನಿನ್ನೆ 5,584 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 56,330, ನಿನ್ನೆ 55,840 ರೂಪಾಯಿ. ಅಲ್ಲಿಗೆ 18 ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು 49 ರೂಪಾಯಿ ಬೆಲೆ ಏರಿಕೆ ಆಗಿದೆ. ಹಾಗೆಯೇ 10 ಗ್ರಾಮಿಗೆ 490 ರೂಪಾಯಿ ಬೆಲೆ ಏರಿಕೆ ಆಗಿರುವಂಥ ಚಿನ್ನ. ನಿನ್ನೆ ನಾವು ಕಂಪ್ಯಾರಿಸನ್ನ ಮಾಡಿ ನೋಡಿದಾಗಲ, ಅಂದರೆ ನಿನ್ನೆಗೂ ಮೊನ್ನೆಗೂ ನಾವು ಕಂಪ್ಯಾರಿಸನ್ ಮಾಡಿದ್ರೆ 60 ರೂಪಾಯಿ ಆ್ಯಕ್ಚುಲಿ ಇಳಿಕೆ ಆಗಿತ್ತು. ಆದರೆ ಇವಾಗ ಮತ್ತೊಮ್ಮೆ 60 ರೂಪಾಯಿ ಏರಿಕೆ ಆಗಿದೆ. ಹೈಯೆಸ್ಟು 64 ರೂಪಾಯಿ ಇವತ್ತು ಏರಿಕೆ ಆಗಿರುವಂಥ ಚಿನ್ನ. ಸೊ ಯಾಕೋ ಸತತವಾಗಿ ಚಿನ್ನದ ಬೆಲೆ ಇಳಿಕೆ ಆಗುತ್ತೆ ಅಂತ ಕಾಯ್ತಿದ್ದಂಥವ್ರಿಗೆ ಇವಾಗ ಶಾಕಿಂಗ್ ನ್ಯೂಸ್. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಇವಾಗ ಚಿನ್ನದ ಬೆಲೆ ಹಾಗೂ ಬೆಳ್ಳಿಯ ದರ ತುಂಬಾ ಏರಿಕೆ ಆಗ್ತಾ ಇರುವಂಥದ್ದು. ಸೊ ಹಾಗೆಯೇ ನಾವು ಪ್ರತಿನಿತ್ಯ ಇದೇ ರೀತಿ ಅಪ್ಡೇಟ್ಸ್ಗಳಿಗೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದರೆ ಚಿನ್ನ ಹಾಗೂ ಬೆಳ್ಳಿಯ ದರ ಎಷ್ಟಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ನೀವು ತಿಳ್ಕೊತಾ ಹೋಗ್ಬೋದು. ಸೊ ಇವತ್ತು ನಮಗೆ ಸಿಲ್ವರಿನ ದರ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ, ಬೆಳ್ಳಿಯಲ್ಲಿ ಏನಾದರೂ ನಮಗೆ ಕಮ್ಮಿ ಆಗಿದೆಯಾ ಅಂತ ನಿಮ್ಮ ಪ್ರಶ್ನೆಗಳಿಗೆ ಈಗ ಗ್ರಾಮು ನಿಮಗೆ ಬೆಳ್ಳಿಗೆ 89 ರೂಪಾಯಿ 73 ಪೈಸಾ ಆಗಿದೆ. 90 ರುಪೀಸ್ ಇದ್ದಿದ್ದಂಥ ಚಿನ್ನ ಇವತ್ತು 0.14 ಪೈಸಾ ಕಮ್ಮಿ ಆಗಿದೆ. ನಿನ್ನೆ ನಿಮಗೆ ಆಲ್ಮೋಸ್ಟ್ 90 ಪೈಸಾ 90 ರುಪೀಸ್ ಇತ್ತು, ಸಾರಿ. ಸೊ ಇವಾಗ ನಿಮಗೆ 89.73 ಪೈಸಾ ಆಗಿರುವಂಥ ಬೆಳ್ಳಿಯ ದರ. ಸೊ ಗ್ರ್ಯಾಜುವಲಿ ಇವಾಗ ಚಿನ್ನ ಹಾಗೂ ಬೆಳ್ಳಿ ಎರಡೂ ಸಹ ಏರಿಕೆ ಕಂಡಿರುವಂಥ ಮಾರುಕಟ್ಟೆ. ಸೊ ಇದು pure market value, GST wastage ಅಥವಾ ನಿಮಗೆ ಮೇಕಿಂಗ್ ಚಾರ್ಜಸ್ ಇನ್ಕ್ಲೂಡ್ ಆಗಿರೋದಿಲ್ಲ. ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ. ಪ್ರತಿನಿತ್ಯ ವೀಡಿಯೋಸ್ ಬರ್ತಾ ಇರುತ್ತೆ. ಮಧ್ಯಾಹ್ನ 1 ಗಂಟೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ ನೋಟಿಫಿಕೇಷನ್ಸ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಈ ವಿಡಿಯೋ ಹೆಲ್ಪ್ ಆಗಿದೆ ಪ್ರತಿಯೊಬ್ಬ ಚಿನ್ನ ಖರೀದಿ ಮಾಡುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.